ಕೆಲವೊಂದು ಪ್ರಸಂಗದಾಗ ಇವ್ರ ಬೆನ್ನು ಅಥವಾ ಕೈಕಾಲು ಒತ್ತುವಂಥ ಟೈಮ್ನಾಗ ಅವ್ರ ಶರೀರದಾಗಿಂದ ಮುತ್ತು ರತ್ನ ಸಿಡಿದು ಹೊರಗೆ ಬಿದ್ದಾವು.
ಅಬ್ಬಾ.
ಅವನ್ನ ತೊಗೊಂಡು ಮತ್ತು ಅವ್ನ ಶಿಷ್ಯರು ಹೇಳಿದ್ರು ಹಿಂಗೆ ಬಿದ್ದಾವಂತ. ಅವ್ನ ಮತ್ತೆ ಅವ್ನು ತೊಗೊಂಡು ಹಿಂಗೆ ತಮ್ಮ ಯಾವುದೋ ಒಂದು ಭಾಗದ ಮ್ಯಾಗ ಇಟ್ಕೊಂಡ್ರಲ್ಲ, ಆ ಚರ್ಮ ಅದು ಅಗಲಾಗಿ ಚರ್ಮದ ಒಂದು ತೂತು ಅಗಲಾಗಿ ಒಳಗೆ ಸೇರ್ಕೊಂಡ್ಬಿಡ್ತದೆ ಮತ್ತೆ ಅವು. ಅವೆಲ್ಲ ಅಲೌಕಿಕ ಸಿದ್ಧಿ.
ಹಾಂ, ಅಲೌಕಿಕ.
ಆಮ್ಯಾಗ ಅವರು ಶರೀರ ಸಮೇತ ಆಕಾಶ ಮಾರ್ಗದಿಂದನ ವಾಯು ಮಾರ್ಗದಿಂದ ಅವ್ರು ಜ್ಞಾನಗಂಜಕ್ಕೆ ಹೋಗಿ ಜ್ಞಾನಗಂಜದಿಂದ ವಾಪಸ್ ಬಂದು ಇಲ್ಲಿ ಇಳಿತಿದ್ರು.
ಓ.
ಎಲ್ಲ ಮಂದಿ ಕಾಣುವಂಗ ವಾಯು ಮಾರ್ಗದಿಂದ ಹಾರಿ ಹೊಕ್ಕಿದ್ರು ಅವರು.
ಹಾಂ. ಹ್ಞೂ.
ಹೋಗಿ ಅಲ್ಲಿ ಹೋಗಿ ಮತ್ತೆ ಒಂದಿನ ಎರಡು ದಿನ ಅವ್ರಿಗೆ ಇದ್ದಷ್ಟು ಬೇಕಾದಷ್ಟು ದಿನ ಇದ್ದು ಮತ್ತೆ ಬರೋರು.
ಸ್ವಾಮಿಗಳೇ, ವಿಶುದ್ಧಾನಂದ ಗಂಧ ಬಾಬನ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ ಅವ್ರ ಬಗ್ಗೆ.
ಅವ್ರ ಹೆಸರು ವಿಶುದ್ಧಾನಂದ ಪರಮಹಂಸ ಅಂತೇಳಿ.
ಹಾಂ.
ಇದರ ಪ್ರಸ್ತಾಪ ಎಲ್ಲಿ ಬರ್ತಂದ್ರೆ ಯೋಗಿ ಆತ್ಮಕಥೆ ಅಂತ ಐತಲ್ಲ,
ಹ್ಞೂ.
ಪರಮಹಂಸ ಯೋಗಾನಂದರದ, ಆ ಕಥೆ ಒಳಗೆ ಇದು ಬರುತ್ತೆ.
ಹ್ಞೂ.
ಮತ್ತು ಇಲ್ಲಿ ನಮ್ಮ ಧಾರವಾಡ ಕುಮಾರಸ್ವಾಮಿಗಳು ಬರ್ತಾರಲ್ಲ, ತಪೋವನ ಕುಮಾರಸ್ವಾಮಿಗಳು, ಅವ್ರು ಗುರುಬಂಧು ಆಗಿದ್ರಂತ ಅವ್ರು ಹಿಂದಿನ ಜನ್ಮದಾಗ.
ಹ್ಞೂ. ಹ್ಞೂ. ಹ್ಞೂ.
ಅವ್ರ ಬಗ್ಗೆ ಕುಮಾರಸ್ವಾಮಿಗಳು ಆಗಾಗ ಹೇಳ್ತಿದ್ರಂತ ಅವಾಗ ಅವ್ರು ಜೀವಂತಿದ್ದಾಗ.
ಹ್ಞೂ.
ಅವರು ವಿಶುದ್ಧಾನಂದರು ಯಾವ ರೀತಿ ಬಂದರು, ಅವ್ರು ನಡೆದು ಬಂದ ಹಾದಿ ಹಂಗೆ ಅನ್ನುವಂಥದ್ದು ಅದನ್ನು ಹೇಳೋದು ಇವತ್ತು.
ಹ್ಞೂ. ಹ್ಞೂ.
ಕುಮಾರಸ್ವಾಮಿಗಳಿಗೂ ಲಿಂಕ್ ಇದ್ದರು, ಹಂಗತೆ ಭಾಳ ಮಂದಿಗಿದ್ರು ಅವರು.
ಹ್ಞೂ.
ವಿಶುದ್ಧಾನಂದ ಪರಮಹಂಸರು ಬಂಗಾಳ, ಪಶ್ಚಿಮ ಬಂಗಾಳ ಐತಲ್ಲ ಆ ಕಡೆಲ್ಲರು.
ಹ್ಞೂ.
ಅವರು ಒಂದು ಏನೈತೆ, ಅದು ಒಂದು ಯೋಗಿ ಆತ್ಮನ, ಸಾಮಾನ್ಯ ಆತ್ಮ ಅಲ್ಲದು, ಒಂದು ಯೋಗಿ ಆತ್ಮನ.
ಹ್ಞೂ.
ಅದು ಹುಟ್ಟಿ ಒಂದು 8-9 ವರ್ಷ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ.
ಹ್ಞೂ.
ಆವಾಗ ಅವ್ರಿಗೊಂದು ಹುಚ್ಚನಾಯಿ ಕಡಿತು.
ಹುಚ್ಚನಾಯಿ.
ಹುಚ್ಚನಾಯಿ ಕಡಿತು. ಕಡಿದ ಮೇಲೆ ಅದರ ಒಂದು ವಿಷದ ಪ್ರಭಾವ ಎಲ್ಲ ಕಡೆ ವ್ಯಾಪಿಸ್ಕೊಂತ ಮೈತುಂಬ ವ್ಯಾಪಿಸ್ಕೊಂಡ್ಮೇಲೆ ಅವರು ಎಲ್ಲ ರೀತಿಯ ಅದಕ್ಕೆ ಏನೇನು ಉಪಚಾರ ಮಾಡಿಸ್ಬೇಕು ಎಲ್ಲ ಮಾಡಿಸಿದ್ರು, ಕಡಿಮೆ ಆಗಲಿಲ್ಲ.
ಹ್ಞೂ.
ಆ ವಿಶುದ್ಧ ಆನಂದರ ಅಜ್ಜ ಏನಿದ್ದ ಅವನ ಆಯುರ್ವೇದಿಕ್ ಪಂಡಿತಿದ್ದ. ಅವನು ಏನೇನು ಉಪಚಾರ ಮಾಡಿದ್ರೂ ಸಹಿತ ಅದೇನು ಕಡಿಮೆ ಆಗಲಿಲ್ಲ. ಹೆಚ್ಚಾಕ್ಕೊಂತನ ಹೊತ್ತು ಇನ್ನು ಇದು ಹುಡುಗ ಬದುಕೋದಿಲ್ಲ ಅಂತ ಗೊತ್ತಾಗಿ ಅದನ್ನು ಆಸೆ ಕೈ ಬಿಟ್ಬಿಟ್ರು ಅವ್ರು. ಇನ್ನಿದು ಪ್ರಯೋಜನ ಇಲ್ಲ, ನಮ್ಮದು ಉಳಿಯಲ್ಲಿದ, ಹೇಗಿದ್ರೂ ಸಾಯ್ತಾನಂತ ಗೊತ್ತಾತು ಅವ್ರಿಗೆ. ಕೈ ಬಿಟ್ಬಿಟ್ರು ಅವರು. ಕೈ ಬಿಟ್ಟ ಮ್ಯಾಗ ಅಲ್ಲೇ ಇಲ್ಲೇ ಎಲ್ಲೇ ತಿರುಗಾಡ್ಕೊಂತ ಹೋದಾಗ ಎಲ್ಲ ಕೈಕಾಲು ಬಾತ್ ಎಷ್ಟು ದಪ್ಪಾಗಿದ್ವು, ಎಲ್ಲ ಒಂದು ನಮೂನಿ ಕರ್ರಗಾಗಿದ್ವು ಕೈಕಾಲು ಎಲ್ಲ ಒಟ್ಟು ಕರ್ಗನ ಆಗಿತ್ತು.
ಏನು ವಿಚಾರ ಮಾಡಿದರು, ಅಲ್ಲಿ ಗಂಗಾ ನದಿ ಅಲ್ಲೇ ಹರಿತೈತಿ, ಆ ಜಾಗದಾಗ ಹೋಗುತ್ತೆ ಗಂಗಾ ನದಿ, ಅಲ್ಲಿಂದ ಹರಿದು ಅಲ್ಲಿ ತನಕ ಹೋಗುತ್ತದ. ಗಂಗಾ ನದಿ ದಂಡಿಗೆ ಬಂದು ಒಂದು ಬಂಡೆ ಮೇಲೆ ನಿಂತು ಕೈಕಾಲು ಕಲ್ಲು ಕಟ್ಕೊಂಡು ಆತಿ ನದಿಯಾಗ ಜಿಗದು ಬಿಡೋಣ ಅಂತೇಳಿ ಅಲ್ಲಿ ಎಲ್ಲ ಕಲ್ಲು ಕಟ್ಕೊಂಡು ಇನ್ನೇನು ಜಿಗಿಬೇಕನ್ನೋ ಹೊತ್ತಿಗೆ ಆ ನದಿ ಒಳಗೆ ಒಂದು ವಿಚಿತ್ರ ದೃಶ್ಯ ನೋಡಿದರು. ಆ ದೂರತ್ತ ಸ್ವಲ್ಪ ಅಂತರ ಮೇಲೆ ಅಲ್ಲೊಬ್ಬರು ಒಬ್ಬ ಸನ್ಯಾಸಿ ನೀರಾಗ ಮುಳುಗಿದಾಗ ಎಷ್ಟು ನೀರಾಗ ಮುಳುಗ್ತಾನ ಅಷ್ಟು ಎತ್ತರ ನೀರು ಮ್ಯಾಗ ಹೊಕ್ಕಿತ್ತು.
ಹ್ಞೂ
ಹೊಳ್ಳಿ ಮತ್ತು ನೀರಾಗಿಂದ ಎದ್ದ ಅಂದ್ರೆ ಮತ್ತೆ ಹೊಳ್ಳಿ ತಳಕ್ಕೆ ಇಳಿತಿತ್ತು ಅದು.
ಹ್ಞೂ
ನೀರಾಗ ಮುಳುಗಿಂದಂದ್ರೆ ಅದು ಮ್ಯಾಕೆ ಹೋಗೋದು, ಹೊಳ್ಳಿ ಎದ್ದ ಅಂದ್ರೆ ಮತ್ತೆ ತಳಕ್ಕೆ ಇಳಿಯೋದು, ಹೆಂಗೆ ಮಾಡ್ತಿತ್ತು.
ಹ್ಞೂ
ಇದು ಹೆಂಗಿದೆ ಮನುಷ್ಯರು ಅಂತೂ ಈ ಟೈಪ್ ಮನುಷ್ಯರಿಗೆ ಹಿಂಗೆ ಆಗಂಗಿಲ್ಲ, ಮುಳುಗಿದ್ರಂದ್ರೆ ಅದು ಅಲ್ಲೇ ಇರುತ್ತೆ.
ಹ್ಞೂ
ಇವರು ಅದ್ರಾಗ ಹೊಕ್ಕಾರ, ಇವ್ರು ನೀರಾಗ ಮುಳುಗಿರ ನೀರು ಮನುಷ್ಯನಷ್ಟು ಎತ್ತರ ಇಳುತ್ತಲ್ಲ.
ಹ್ಞೂ
ಅವಾಗ ಏನೈತಿ ಅದನ್ನು ನೋಡ್ಕೊಂಡು ನಿಂತಾಗ ಅವ್ರಿಗೆ ಹುಡುಗನ ನೋಡಿ ಇಲ್ಲಿಗೆ ಬಂದರು. ಎಲ್ಲ ನೋಡಿದ್ರು ಗೊತ್ತಾತ, ತ್ರಿಕಾಲ ಜ್ಞಾನಿಗಳವರು.
ಹ್ಞೂ
ನೋಡಿದರು, ಅವನ್ನೆಲ್ಲ ಕೈಕಾಲಿಗೆ ಕಟ್ಟಿದ್ದು ಎಲ್ಲ ಬಿಚ್ಚಂದ್ರು. ಬಿಚ್ಚಿದ ಮೇಲೆ ನಿಂದು ರೋಗಕ್ಕೆ ನಾ ಉಪಚಾರ ಮಾಡ್ತೀನಿ ಅಂಥೇಳಿ ಅವ್ರನ್ನ ಕರ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಜಂಗಲ್ನಾಗ ಹೋಗಿ ಕೆಲವೊಂದಿಷ್ಟು ವನಸ್ಪತಿ ರಸ ಎಲ್ಲ ತೊಗೊಂಡು ಕುಡಿಸಿದ್ರು.
ಹ್ಞೂ
ಅದನ್ನು ಕುಡಿದ ಮೇಲೆ ಇದು ಮೂತ್ರದಾಗ ಎಲ್ಲ ಒಂದೊಂದು ಈ ರಕ್ತ ಮತ್ತು ಹೊಳ್ಳಿ ಆ ವಿಷ ಅದು ಏನೇನೈತಿ ಎಲ್ಲ ಹೊರಗೆ ಬರ್ತೈತಿ ಅಂತ ಹೇಳಿದ್ರು ಅವರು. ಇದನ್ನು ಒಂದು ವಾರ ಏಕ ಕುಡಿಬೇಕು. ಹಿಂಗೆ ಕುಡ್ದಾಗ ಆ ರಕ್ತ ಮತ್ತು ಸ್ವಲ್ಪ ಸಣ್ಣ ಸಣ್ಣದು ಪೀಸಾಗಿ ಹೊರಗೆ ಬರ್ತಿತ್ತು. ಅದು ಸ್ವಲ್ಪ ಗಟ್ಟಿಯಾಗಿದ್ದಿರ್ಬೇಕು, ಪೀಸಾಗಿ ಬರ್ತಿತ್ತು. ಕೆಲವೊಂದಿಷ್ಟು ಪಾಯ್ಸನನ್ನು ಎಲ್ಲ ಹೋತು. ಒಂದು ವಾರದಾಗ ಆ ಹುಡುಗನ ಪೂರ ಮೊದಲಿನಂಗೆ ಆರಾಮಾದ.
ಹ್ಞೂ
ಆರಾಮಾದ. ಇದರ ನಂತರ ಆ ಸನ್ಯಾಸಿಗಳು ಆ ಊರಾಗ ಇದ್ದರು. ಅವಾಗ ಆ ಹುಡುಗ ಅವ್ರ ಹತ್ರ ಹೋಗಿ, ನಾನು ನಿಮ್ಮ ಕೂಡನ ಬರ್ತೀನಿ, ಕೆಲವೊಂದಿಷ್ಟು ಏನು ನಿಮ್ಮ ದಾರಿ ಒಳಗೆ ಸಾಧನೆ ಮಾಡೋದು ಅಥವಾ ಮತ್ತೇನು ಮಾಡೋದ್ರೆ ಮಾಡ್ತೀನಿ, ನನಗೇನು ಮನೆ ಸಾಕಂದ.
ಹ್ಞೂ
ಅವ್ರು ಅಂದ್ರೆ ನಿಂದೇನು ಟೈಮ್ ಬಂದಿಲ್ಲ, ಇನ್ನೊಂದು ಸ್ವಲ್ಪ ವರ್ಷ ಬಿಟ್ಟು ಬರ್ತೀನಿ ಹೊಳ್ಳಿ, ಬಂದಾಗ ಮತ್ತೆ ನಾನು ಭೇಟಿಯಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅವರೆಲ್ಲ ಅಲ್ಲಿ ಇದ್ರಾಗ ಜ್ಞಾನಗಂಜ ಆಶ್ರಮದೊಳಗೆ ಇದ್ದವ್ರು ಅಷ್ಟರು, ಆ ಯೋಗಿಗಳಲ್ಲಿ ಬಂದದ್ದು. ಅವ್ರದ್ದೊಂದು ದೊಡ್ಡ ಗ್ರೂಪ್ ಐತೆ ಅಲ್ಲಿ. ಆ ಒಂದು ಗ್ರೂಪ್ನಾಗನ ಇವರೆಲ್ಲ ಇದ್ದವರು. ಯಾವುದೋ ಒಂದು ತಪ್ಪು ಮಾಡಿದ್ಕೋ ಏನೋ ಒಂದು ಕಾರಣಕ್ಕೆ ಹಿಂಗೆ ನರ್ಜನ್ಮ ತೊಗೊಂಡಿರ್ತಾರೆ ಮನುಷ್ಯರ ನಡುವೆ. ನರ್ಜನ್ಮ ತೊಗೊಂಡ್ರೆ ನರ್ ಮನುಷ್ಯರಂಗೆ ಕಾಣ್ತಿರ್ತಾರೆ. ಮತ್ತು ಏನೋ ಒಂದು ತಪ್ಪು ಮಾಡಿದಕ್ಕೆ ಅದ್ರ ತಕ್ಕಂಗೆ ಶಿಕ್ಷೆನೂ ಹಾಕಿರ್ತಾವೆ. ಹಂಗಂತ ಅವ್ರನ್ನ ಮನುಷ್ಯರಂತ ತಿಳ್ಕೊಳ್ಳೋಂಗಿಲ್ಲ. ಅವ್ರು ಮನುಷ್ಯರು ಹಂಗಿದ್ರು ಮನುಷ್ಯರು ಅಲ್ಲ ಅವರು.
ಮುಂದೆ ಸ್ವಲ್ಪ ವರ್ಷ ಬಿಟ್ಟು ಬಂದಾಗ ಇವರು ಅಲ್ಲೇ ಒಂದು ಸ್ವಲ್ಪ ವಯಸ್ಸಿಗೆ ಬಂದಿದ್ರು ಅವಾಗ. ಒಂದು 15, 16, 17 ವರ್ಷ ನಡೀತಿರ್ಬೇಕು. ಅವ್ರನ್ನ ಬಂದದ್ದು ಹೆಂಗೆ ಗುರ್ತಾತಂದ್ರೆ, ಅವರು ಬಂದು ಅದ ನದಿ ಒಳಗೆ ಸ್ನಾನ ಮಾಡ್ಬೇಕಾದ್ರೆ ನೀರು ಹಿಂಗೆ ಮ್ಯಾಲೆ ಹೋಗಿ ಮತ್ತೆ ತಳಗೆ ಬರ್ತಿತ್ತು. ಅವ್ರು ನೀರಾಗ ಮುಳುಗಿದಾಗ. ಹಿಂಗಾಯಿದ್ದಾಗ ಅದನ್ನೊಬ್ಬ ಮುಸಲ್ಮಾನ್ರವ ಅಲ್ಲಿ ಬಂದು ಅಂಗಡಿ ಇರ್ತಾವಲ್ಲ ಊರಾಗ, ಅಂಗಡಿ ಮುಂದೆ ನಿಂತು ಮಾತಾಡ್ಕೊತಿದ್ದಾಗ ಅವ್ನು ಯಾರು ಕೂಡ ಮಾತಾಡೋದು ಇವ್ರು ಕೇಳ್ಕೊಂಡ್ರು. ಇಂಥವ್ರೊಬ್ರು ವಿಚಿತ್ರ ಸನ್ಯಾಸಿ ಬಂದಾರ, ಹಿಂಗತೆ ಅವ್ರು ಸ್ನಾನ ಮಾಡಾಕತ್ತಾರ ಅಂತೇಳಿ. ಅವಾಗ ಇವ್ರು ಅದನ್ನು ಕೇಳಿಕೊಂಡು ಅವ್ರಿರೋ ಜಾಗ ಗುರ್ತು ಮಾಡ್ಕೊಂಡು ಹೋದ್ರು. ಅವರು ಮೊದಲು ನೋಡಿದವರ ಇದ್ದರು. ನಾನು ಈ ಸಲ ಬರ್ತೀನಿ ಅಂತಂದರು. ಅವಾಗ ಆತನ ಇವತ್ತು ಬೇಡ ನಾಳೆ ಬಾ ಅಂತಂದು ಇವರು ಆ ಸನ್ಯಾಸಿಗಳು ಇವ್ರಿಗೆ ತಿಳಿಸಿದ ಮೇಲೆ ಮುಂದೆ ಇವರು ಒಬ್ಬರ ಹೋಗೋದು ಬದಲಿ ಅವ್ರ ದೋಸ್ತ ಒಬ್ಬ ಇದ್ದ, ಅವನ್ನ ಕರ್ಕೊಂಡೋಗ್ಬಿಟ್ರು. ಕರ್ಕೊಂಡೋಗಿ ಅಲ್ಲಿ ಅವ್ರ ಮುಂದೆ ನಿಲ್ಲಿಸಿದಾಗ ನಾನು ನಿನಗೆ ಒಬ್ಬ ಬಾ ಅಂತೇಳೀನಿ, ಇವನ್ನ ಯಾಕೆ ಕರ್ಕೊಂಬಂದಿ ಅಂದರು. ಇಲ್ಲ ಬರ್ತೀನಂದ ನಾನು ಕರ್ಕೊಂಬಂದೇನೆ. ಇರಲಿ ಈಗೇನೋ ಬರ್ರಿ ಅಂತೇಳಿ ಒಂದು ಸ್ವಲ್ಪ ಬೇರೆ ಕಡೆ ಕರ್ಕೊಂಡೋಗಿ ಕಣ್ಣು ಮುಚ್ಚ್ರಿ ಅಂದರು. ಕಣ್ಣು ಮುಚ್ಚಿದ ಗುಟ್ಲೇನ ಅವ್ರನ್ನ ತಮ್ಮ ಯೋಗ ಸಿದ್ಧಿಯಿಂದ ಆಕಾಶ ಮಾರ್ಗದಾಗ ಕರ್ಕೊಂಡು ಹೋದ್ರು. ಅವರು ಕರ್ಕೊಂಡೋಗಿ ಬಿಹಾರದ ಹತ್ರ ಒಂದು ಯಾವುದೋ ಒಂದು ದೇವಸ್ಥಾನ ಬರ್ತಾ, ಆ ದೇವಸ್ಥಾನದಾಗ ಇಳಿಸಿ ಕಣ್ಣು ತೆಗಿ ಅಂದಾಗ ಕಣ್ಣು ತೆಗರು. ಎಷ್ಟೋ 100 ಕಿಲೋಮೀಟ್ರ್, ಎಷ್ಟೋ 1000 ಕಿಲೋಮೀಟ್ರ್ ಅನ್ಬೋದು. 1000 ಏನಾಗೋಲ್ಲ, ಸ್ವಲ್ಪ 100 ಅನ್ನೋನು. ಅಷ್ಟು ಕಿಲೋಮೀಟ್ರ್ ಬರೀ 10-15 ನಿಮಿಷನಾಗ ಕರ್ಕೊಂಡೋಗಿದ್ರು ಅವರು. ಕರ್ಕೊಂಡೋಗಿ ನಾ ಇನ್ನು 2-3 ದಿನ ಬಿಟ್ಟು ಬರ್ತೀನಿ, ಅಲ್ಲಿವರೆಗೂ ನೀವು ಇಲ್ಲೇ ಇರ್ರಿ, ನಿಮ್ಗೆ ಊಟ ಉಪಚಾರ ಏನೇನು ಆಗ್ಬೇಕು ಎಲ್ಲ ವ್ಯವಸ್ಥೆ ಆಗುತ್ತಾ ಅಂಥೇಳಿ ಅವರು ಬಿಟ್ಟು ಹೋಗಿದ್ರು. ಪ್ರತಿದಿನ ಅವ್ರಿಗೆ ಊಟದ ಟೈಮ್ ಆದಾಗ ಒಂದು ಬ್ರಾಹ್ಮಣ ಅವ್ರಿಗೆ ಊಟ ತೊಗೊಂಬಂದು ಕೊಟ್ಟು ಹೋಕ್ಕಿದ್ದ ಅಲ್ಲಿ. ಒಂದು ದಿನ ಆತು, 2 ದಿನ ಆತು, 3 ದಿನ ಆದರೂ ಇವ್ರು ಬರಲೇ ಇಲ್ಲ. ಅವರು ಕಾಡು ಪ್ರಾಣಿನ ಸುತ್ತಾರ್ದ ರಾತ್ರಿ ಟೈಮ್ನಾಗ ಆವಾಜ್ ಹಾಕ್ತಿದ್ವು. ಎಲ್ಲ ತಿರ್ಗಾಡೋದು ಮತ್ತು ದೂರ ಒಂದು ಸ್ವಲ್ಪ ಒದರೋದೆಲ್ಲ ಕೇಳ್ತಿತ್ತು. ಇವ್ರು ಹತ್ಕೊಂತ ಕುಂತಾಗ ಜ್ಞಾನಗಂಜ ಆಶ್ರಮದಾಗಿದ್ದ ಒಂದು ಹೆಣ್ಮಗಳು ಬಂದು, ಭೈರವಿ ಅಂತ ಹೇಳ್ತಾರೆ ಅವ್ರಿಗೆ. ಆಕೆ ಬಂದು ಏನೈತಿ ಇವ್ರನ್ನ ಕರ್ಕೊಂಡು ಮತ್ತೆ ಆಕಾಶ ಮಾರ್ಗದಿಂದ ಕರ್ಕೊಂಡು ಸೀದಾ ಜ್ಞಾನಗಂಜಕ್ಕೆ ತೊಗೊಂಡೋಗ್ಬಿಟ್ರು. ತೊಗೊಂಡೋದ್ಮೇಲೆ ಅಲ್ಲಿ ಈಗ ಇವ್ರನ್ನ ಯಾರು ಕರ್ಕೊಂಡು ಬಂದಿದ್ರಲ್ಲ ಮೊದಲ, ಅವ್ರ ಗುರುಗಳಿದ್ರು. ಅವ್ರನ್ನ ಹತ್ರ ಹೋಗಿ ಬಿಟ್ಟಾಗ ನಮಗೆಲ್ಲ ಉಪದೇಶ ಕೊಟ್ಟು ನಮ್ಗೆ ಉದ್ಧಾರ ಮಾಡ್ರಿ ಅಂದರು. ಇನ್ನೇನು ನಿಮಗೂ ಉಪದೇಶ ಕೊಟ್ಟು ಉದ್ಧಾರ ಮಾಡ್ಬೇಕಂದ್ರೆ ನಾನು ನಿಮ್ಮ ಗುರು ಅಲ್ಲ, ನಿಮ್ಮ ಗುರು ಆಗೋರು ಬೇರೆ ಅದಾರ ಅಂತೇಳಿ ಅಲ್ಲೊಬ್ಬರು 10,000 ವರ್ಷದಿಂದ ಒಬ್ಬರು ಋಷಿ ಇದ್ರು ಅಲ್ಲಿ. ಅವ್ರ ಹೆಸರು ಮಹಾತಪ್ಪ ಅಂತ ಬರ್ತೈತಿ. ಆ ಋಷಿಗಳು ಏನೈತಿ ಇವ್ರಿಗೆ ಅವ್ರಿಗೆ ಭೇಟಿ ಆಯ್ತು. ಭೇಟಿಯಾಗಿ ಅವರಿಂದ ಇವರು ಉಪದೇಶ ತೊಗೊಂಡು ಸೂರ್ಯ ವಿಜ್ಞಾನ ಮತ್ತು ಚಂದ್ರ ವಿಜ್ಞಾನ, ನಕ್ಷತ್ರ ವಿಜ್ಞಾನ ಅಂತ ಕೆಲವು ವಿಶೇಷ ವಿದ್ಯೆ ಬರ್ತಾವೆ. ಆ ವಿದ್ಯೆನ ಅವ್ರು ಕಲ್ತರು. ಮತ್ತು ಅಷ್ಟಾಂಗ ಯೋಗದ ಅಭ್ಯಾಸ ಮಾಡಿ ತಮ್ಮದು ಮೂಲ ಶಕ್ತಿನ ಜಾಗೃತ ಮಾಡ್ಕೊಂಡ್ರು ಅವರು. ಕೆಲವೊಂದಿಷ್ಟು ವಿಶೇಷ ವಿದ್ಯೆಗಳು ಅಲ್ಲಿ ಸಿಗ್ತಾವೆ, ಈಗೂ ಅದಾವು. ಅಂಥ ಪೂರ್ವ ಜನ್ಮದ ಪುಣ್ಯ ಇದ್ದವ್ರು ಅಲ್ಲಿ ಹೋಗ್ತಾರ. ಎಲ್ಲರಿಗೆ ಅಲ್ಲಿ ಹೋಗೋಕ್ಕಾಗಲ್ಲ. ಶಾಂಬಾಲ ಅಂತ ಹೇಳಿದ್ಬಿಟ್ಲೇನ ಅದನ್ನು ಕೇಳಿ ಇವ್ರು ಏನೇನೇನೋ ಅನ್ಕೊಂತಾರೆ. ಎಲ್ಲರಿಗೆ ಆ ಯೋಗಿಲ್ಲ. ಪೂರ್ವ ಜನ್ಮದ ಪುಣ್ಯ ಇರಬೇಕು, ಇಲ್ಲ ಅಂದ್ರೆ ಅಲ್ಲಿ ಅವ್ರ ಹಿಂದಿನ ಜನ್ಮಕ್ಕೆ ಅವ್ರಿಗೆ ಇವ್ರಿಗೆ ಲಿಂಕ್ ಇರಬೇಕು. ಅಥವಾ ಇವ್ರು ಆಧ್ಯಾತ್ಮಿಕವಾಗಿ ಅಷ್ಟು ಎತ್ತರ ಮಟ್ಟಕ್ಕೆ ಸಾಧನೆ ಮಾಡಿದಾಗ ಅದು ಬಾಗಿಲು ಓಪನ್ ಆಗಿ ಬರ್ತಾರೆ ಅವರು. ಅದನ್ನು ಕೇಳಿದ ಮಾತ್ರಕ್ಕೆ, ಇದನ್ನು ನೋಡಿದ ಮಾತ್ರಕ್ಕೆ ನಾನು ಶಾಂಬಾಲಕ್ಕೆ ಹೋಗ್ಬಿಡ್ತೀನಿ ಅಂತ ಅನ್ನುವಂಥದ್ದು ಅದು ಏನೂ ಪ್ರಯೋಜನ ಇಲ್ಲ. ಅದು ಅವ್ರು ಹೋಗೋದೂ ಇಲ್ಲ. ಅಲ್ಲಿ ಹೋಗೋಕೆ ದಾರಿ ಅದಾವು. ಅಲ್ಲಿಂದ ಲಿಂಕ್ ಇದ್ದಾಗ ಅವು ಏನೋ ಆಕ್ಕವು.
ಅಲ್ಲಿ ಅವ್ರ ಗುರು ಇರಬೇಕು ಅಥವಾ ಗುರುಗಳು ಕರ್ಕೊಂಡು ಹೋಗ್ಬೇಕು ಅಲ್ಲಿ ಅವ್ರು ಬಂದು.
ಇಲ್ಲ ಅವ್ರು ಅಷ್ಟು ಎತ್ತರ ಮಟ್ಟಕ್ಕೆ ಸಾಧನೆ ಒಳಗೆ ಏರಿರ್ಬೇಕು. ಅದ ಅಲ್ಲಿ ಹೋಗೋ ಯೋಗ ಇರ್ಬೇಕು ಅಂದ್ರೆ ಕರ್ಕೊಂಡು ಹೋಗ್ತಾರ. ಅಲ್ಲಿ ಹೋಗಿ ಬಂದವ್ರು ಭಾಳ ಮಂದಿ ಅದಾರ. ಯಾವ್ಯಾವ ಯೋಗಿದ ಪೂರ್ವಾಪರ ಗೊತ್ತಿಲ್ಲ ಅವರೆಲ್ಲ ಅಲ್ಲಿ ಹೋಗಿ ಬಂದವ್ರ. ಅಗಲಕೋಟೆ ಸ್ವಾಮಿ ಸಮರ್ಥರು, ಸಾಯಿಬಾಬಾ, ಗಜಾನನ ಮಹಾರಾಜರು, ಮತ್ತು ಹೊಳ್ಳಿ ಇವರು ವಜ್ರೇಶ್ವರಿ ನಿತ್ಯಾನಂದರು, ಅವ್ರ ಪೂರ್ವಾಪರ ಏನೂ ಸರಿಯಾಗಿ ಗೊತ್ತಿಲ್ಲಲ್ಲ, ಅವರೆಲ್ಲ ಅಲ್ಲಿಗೆ ಹೋಗಿ ಬಂದವ್ರ. ಅದನ್ನು ಹೇಳಂಗಿಲ್ಲ ಅವ್ರು ಅಲ್ಲಿದ್ದು. ಅದನ್ನ ಯಾಕೆ ಹೇಳಂಗಿಲ್ಲ ಅಂದ್ರೆ ಹೇಳಬಾರ್ದಂತ ಐತೆ ಅದು. ಅದನ್ನು ಕೇಳಂಗಿಲ್ಲ. ಅವ್ರ ಪೂರ್ವಾಪರ ಕೇಳಿದ್ರು ಸಹಿತ ಸರಿಯಾದ ಮಾಹಿತಿ ಕೊಡಂಗಿಲ್ಲ ಅವರು. ಅಲ್ಲಿಗೆ ಹೋಗಿ ಅವನ್ನೆಲ್ಲ ವಿದ್ಯೆ ಕಲ್ತರು. ಆಮ್ಯಾಗ ಅಲ್ಲಿಂದ ಏನೈತೆ ಅವನ್ನೆಲ್ಲ ಕಲ್ತ ನಂತರ ಅವರು ಮುಂದೆ ಕಾಶಿಗೆ ಬಂದಿದ್ದರು. ಕಾಶಿ ಒಳಗೆ ಅವ್ರ ಹೆಸರು ವಿಶುದ್ಧಾನಂದ ಗಂಧ ಬಾಬಾ ಅವ್ರ ಹೆಸರು. ಇನ್ನು ಅಲ್ಲಿ ತಮ್ಮ ಒಂದು ಯೋಗ ಶಕ್ತಿಯಿಂದ ಕೆಲವೊಂದು ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡಾಕತ್ತಿದ್ರು ಅವರು. ಗಂಧ ಬಾಬಾ ಅಂತ ಯಾಕೆ ಬಂತಂದ್ರೆ ಯಾವುದೋ ಹೂವಿನ ವಾಸನೆಯನ್ನು ಸಹಿತ ಅವ್ರು ಸೃಷ್ಟಿ ಮಾಡ್ತಿದ್ರು. ಯಾವುದೋ ಒಂದು ವಸ್ತುವಿಗೆ ಯಾವ ಹೂವು ಅಂತಾರೆ ಆ ಹೂವಿನ ವಾಸನೆ ಸೃಷ್ಟಿ ಮಾಡೋ ಶಕ್ತಿ ಇತ್ತು ಅವ್ರಿಗೆ. ಕೃಷ್ಣನ ಶರೀರದೊಳಗಿದ್ದ ಅಷ್ಟಗಂಧಗಳು ಬರ್ತಿದ್ವು ಅಂತ. ಅಷ್ಟಗಂಧ ಯಾವ ರೀತಿ ಇತ್ತಂತ ಅನ್ನುವಂಥದ್ದು ಪುಸ್ತಕದಾಗ ಬರ್ದಾರ. ಅದನ್ನು ಅವ್ರ ಶಿಷ್ಯ ಒಬ್ಬ ಓದ್ಕೊಂಡ್ ಹೊಂಟಿದ್ದ. ಓದ್ಕೊಂತ ಹೋಗುವಂಥ ಟೈಮ್ನಾಗ ಕೃಷ್ಣನ ಶರೀರದೊಳಗಿದ್ದ ಏನಪ್ಪ ಅಂದ್ರೆ ಇಂಥ ಒಂದು ಸುಗಂಧ ಬರ್ತಿತ್ತು, ಆ ನಂತರ ಇದರ ನಂತರ ಇಂಥ ಸುಗಂಧ ಬರ್ತಿತ್ತು, ಇಂಥ ಸುಗಂಧ ಬರ್ತಿತ್ತು, ಆ ನಂತರ ಅವೆಲ್ಲ ಮಿಶ್ರಣ ಆಗಿ ಈ ರೀತಿ ಈ ಟೈಪು ಕಮಲದ ಹೂವಿಂದು ಸುಗಂಧ ಬರ್ತಿತ್ತು. ಹಿಂಗೆ ಇವನು ಪ್ರತಿಯೊಂದು ಅವ್ರು ಓದ್ಕೊಂತ ಹೋದಂಗೆಲ್ಲ ಇಲ್ಲಿ ವಿಶುದ್ಧ ಆನಂದ್ರ ಅವನು ಏನೇನು ಹೇಳ್ತಾನ ಆ ಟೈಪ್ ಇವರು ಅಂಥ ಒಂದು ವಿಶೇಷ ಒಂದು ವಾಸನೆನ, ಸುಗಂಧ ಒಂದು ಇದನ್ನು ಅಂಥ ಒಂದು ಸ್ಮೆಲ್ ಇವರು ಕ್ರಿಯೇಟ್ ಮಾಡಾಕತ್ತಿದ್ರು ತಮ್ಮ ಯೋಗ ಬಲದಿಂದ. ಅದನ್ನು ಕ್ರಿಯೇಟ್ ಮಾಡಿ ಲಾಸ್ಟಿಗೆ ಹೇಳಿದರು, ಕೃಷ್ಣನ ಶರೀರದೊಳಗಿದ್ದ ಬರ್ತಿದ್ದಂಥ ಸುಗಂಧ ಇಲ್ಲೈತೆ ನೋಡಿದ, 8 ರೀತಿಯಿಂದ ಬರ್ತಿತ್ತದ. ಆ 8 ರೀತಿಯಿಂದನೂ ಗಂಧ ಬರುವಂಥ ಗಂಧ ನಾ ಸೃಷ್ಟಿ ಮಾಡೀನಿ, ಅದು ಇಲ್ಲೈತಲ್ಲ ಇದ ಹೇಳಿದ್ರು ಅವರು.
ಅದು ಎಲ್ಲ ಆದ ನಂತರ ಅವರು ಕೆಲವೊಂದು ಪ್ರಸಂಗದಾಗ ತಮ್ಮ ಶರೀರದೊಳಗಿದ್ದ ಮುತ್ತು ರತ್ನ ವಜ್ರಗಳನ್ನು ಸಹಿತ ತೆಗೆದು ತೋರಿಸ್ಯಾರ ಹಾಂ.
ತಮ್ಮ ಶರೀರದಿಂದ.
ಅದು ಈ ತೂತು ಏನಿರ್ತಾವಲ್ಲ ಚರ್ಮದೊಳಗೆ, ಈ ತೂತಿನೊಳಗಿಂದನೂ ಪ್ರಕಟ ಆಗಿ ಬರ್ತಿದ್ವು. ಮೊದಲು ಸಣ್ಣ ತೂತಿರೋದು ದೊಡ್ಡದಾಗಿ ಅಗಲಾಗಿ ಹೊರಗೆ ಬೀಳ್ತಿದ್ವು. ಕೆಲವೊಂದು ಪ್ರಸಂಗದಾಗ ಇವ್ರ ಬೆನ್ನು ಅಥವಾ ಕೈಕಾಲು ಒತ್ತುವಂಥ ಟೈಮ್ನಾಗ ಅವ್ರ ಶರೀರದಾಗಿಂದ ಮುತ್ತು ರತ್ನ ಸಿಡಿದು ಹೊರಗೆ ಬಿದ್ದಾವು.
ಅಬ್ಬ.
ಅವನ್ನ ತೊಗೊಂಡು ಮತ್ತು ಅವ್ನ ಶಿಷ್ಯರು ಹೇಳಿದ್ರೆ ಹಿಂಗೆ ಬಿದ್ದಾವಂತ ಅವ್ನ ಮತ್ತೆ ಅವ್ನು ತೊಗೊಂಡು ಹಿಂಗೆ ತಮ್ಮ ಯಾವುದೋ ಒಂದು ಭಾಗದ ಮ್ಯಾಗ ಇಟ್ಕೊಂಡ್ರಲ್ಲ, ಆ ಚರ್ಮ ಅದು ಅಗಲಾಗಿ ಚರ್ಮದೊಂದು ತೂತು ಅಗಲಾಗಿ ಒಳಗೆ ಸೇರ್ಕೊಂಡ್ಬಿಡ್ತದೆ ಮತ್ತೆ ಅವು. ಅವೆಲ್ಲ ಅಲೌಕಿಕ ಸಿದ್ಧಿ.
ಅಲೌಕಿಕ.
ಆಮ್ಯಾಗ ಅವರು ಶರೀರ ಸಮೇತ ಆಕಾಶ ಮಾರ್ಗದಿಂದನ ವಾಯು ಮಾರ್ಗದಿಂದ ಅವ್ರು ಜ್ಞಾನಗಂಜಕ್ಕೆ ಹೋಗಿ ಜ್ಞಾನಗಂಜದಿಂದ ವಾಪಸ್ ಬಂದು ಇಲ್ಲಿ ಇಳಿತಿದ್ರು. ಎಲ್ಲ ಮಂದಿ ಕಾಣುವಂಗ ವಾಯು ಮಾರ್ಗದಿಂದ ಹಾರಿ ಹೊಕ್ಕಿದ್ರು ಅವರು. ಹೋಗಿ ಅಲ್ಲಿ ಹೋಗಿ ಮತ್ತೆ ಒಂದಿನ ಎರಡು ದಿನ ಅವ್ರಿಗೆ ಇದ್ದಷ್ಟು ಬೇಕಾದಷ್ಟು ದಿನ ಇದ್ದು ಮತ್ತೆ ಬರೋರು. ಅದನ್ನೆಲ್ಲ ನೋಡ್ಯಾರ ಅಲ್ಲಿ. ಅದು ಆಗಿಂದ ಈ ಕೆಲವೊಂದು ಶಿಷ್ಯರು ಒಂದು ಸಲ ಕುಂತು ಏನಂದರು, ಯಾವುದೋ ಅಂದ್ರೆ ಮಹಾವಿಷ್ಣು ನಾಭಿಯಿಂದ ಏನಪ್ಪ ಬ್ರಹ್ಮದೇವ್ರ ಸೃಷ್ಟಿ ಆದ್ರು ಅಂತ ಹೇಳ್ತಾರಲ್ಲ, ಅದು ಕರೆಯನ ಅಂತ ಕೇಳಿದರು. ಹೌದು ಕರೆ ಅಂದರು ಅವರು. ಅದು ಹೆಂಗೆ ಅಂದಾಗ ನಾ ತೋರಿಸ್ತೀನಿ ನೋಡಿ ಅಂತ ಪೂರ ಹಿಂಗೆ ಆಟ ಮನ್ಕೊಂಡ್ರಿ ಅವರು. ಇವ್ರದ್ದು ಹೊಕ್ಕಳದೊಳಗಿಂದ ಒಂದು ಹೊಕ್ಕಳು ಉಬ್ಬಿ ದೊಡ್ಡದಾಯ್ತು, ಅದ್ರೊಳಗಿಂದ ಒಂದು ನೀಲಿ ಪೈಪ್ ಬಂತು. ಪೈಪ್ನ್ಯಾಗ ಬಂತದ ಒಂದು, ಅದು ಹಂಗೆ ಮ್ಯಾಲೆ ಹೋಗಿ ಹತ್ರಕ್ಕೆ ನಿಂತು ಅದ್ರೊಳಗಿದ್ದ ಒಂದು ದೊಡ್ಡದೊಂದು ಕಮಲ್ದ ಹೂವು ಆಯಿತು, ಎಷ್ಟು ಅಳ್ತೀವಿ ಒಂದು ದೊಡ್ಡದು. ಆ ಕಮಲ್ದ ಹೂವು ಅಳಿತು. ಅವರೆಲ್ಲ ಅಲ್ಲಿ ಕುಂತ ಶಿಷ್ಯರು ನೋಡಿದರು, ಹಿಂಗೆ ನೋಡಿ ಮಹಾವಿಷ್ಣುವನ ನಾಭಿಯಿಂದ ಹಿಂಗೆ ಒಂದು ಕಮಲ್ದ ಹೂವು ಪ್ರಕಟ ಆಗಿ ಅದ್ರೊಳಗೆ ಏನಪ್ಪ ಬ್ರಹ್ಮದೇವರು ಬಂದಿದ್ದು ಅಂತ ಪುರಾಣದಾಗ ಐತಲ್ಲ ಹಿಂಗೆ ಅದು. ಆದ್ರೆ ಆ ಕಮಲ್ದ ಹೂವಿನೊಳಗೆ ನಾನು ಬ್ರಹ್ಮದೇವ್ರನ್ನ ಕುಂದರ್ಸಿ ತೋರಿಸ್ತಿದ್ದೆ. ಆದ್ರೆ ನಿಮಗೆಲ್ಲ ಆ ಬ್ರಹ್ಮದೇವ್ರ ದರ್ಶನ ಮಾಡುವಂಥ ಒಂದು ಅಧಿಕಾರ ಇಲ್ಲ. ಆ ಕಾರಣಕ್ಕೆ ನಿಮಗೆ ಅದನ್ನು ನೋಡುವಂಗಿಲ್ಲ. ನೀವು ಈಗೇನು ಎಷ್ಟು ನೋಡ್ರಿ ಅಲ್ಲ, ಇಷ್ಟು ಸಾಕು ಅಷ್ಟೇ. ಅದನ್ನು ಮತ್ತೆ ಅದು ಮಾತು ಮುಗಿದ್ರಾಗನ ಅದು ಮತ್ತೆ ಕಮಲ್ದು ಸಣ್ಣದಾಗಿ ಒಳಗೆ ಹೋಗಿ ಮತ್ತೆ ಹೋಗ್ಳದಾಗ ಸೇರ್ಕೊಂತು. ಇನ್ನೂ ಒಂದು ಪ್ರಸಂಗದಾಗ ಆಗ್ನೇಯಾಸ್ತ್ರ ವಾರಣಾಸ್ತ್ರ ಅಂತ ಹೇಳ್ತಾರಲ್ಲ ಪುರಾಣದಾಗ ಬರ್ತಾವು, ಅವೆಲ್ಲ ಕರೆನ ಅಂತ ಕೇಳಿದ್ರು ಒಬ್ಬರು. ಎಲ್ಲ ಕರೆನ ಐತೆ. ಒಂದು ಬಿಲ್ ತೊಗೊಂಡು ಅದಕ್ಕೆ ಬಾಣನ ಹೂಡಿ ಆಗ್ನೇಯಾಸ್ತ್ರ ಪ್ರಯೋಗ ಅದಕ್ಕೆ ಇದನ್ನು ಮಾಡಿ ಆಮ್ಯಾಗ ಅಲ್ಲಿಂದ ಅದನ್ನು ಪ್ರಯೋಗ ಮಾಡಿದಾಗ ಅದು ಹೋತು.
ಮಂತ್ರ ಹಾಕಿ
ಹೋಗಿ ಯಾವುದೋ ಒಂದು ಗಿಡಕ್ಕೆ ಬಡ್ದಾಗ ಗಿಡಕ್ಕೆ ಬೆಂಕಿ ಹತ್ತಿರುತ್ತೆ, ಉರಿ ಹತ್ತಿ ಹಸೆ ಗಿಡಕ್ಕನ ಉರಿ ಹತ್ತಿ. ಉರಿ ಮುಂದೆ ಇವ್ರು ಹೇಳಿದ್ರು, ಈಗ ನಿಮ್ಮಲ್ಲಿ ಫೈರ್ ಗ್ರೇಡ್ ಐತಲ್ಲ, ಅದನ್ನಾರ ಆಗಲಿ ಅಥವಾ ಮತ್ತೆ ಇನ್ನೇನಾರ ಆಗಲಿ ತಂದು ಅದನ್ನು ನೀವೇನು ಮಾಡಿ ಆರಿಸಿದ್ರು ಅದು ಆರಂಗಿಲ್ಲ. ನಿಮ್ಮ ಪ್ರಯತ್ನ ಮಾಡಿ ನೋಡ್ಬೋದು.
ಈಗ ಫೈರ್ ಗ್ರೇಡ್ ಅಂತ ಬರ್ತಲ್ಲ ಒಂದು ಅಗ್ನಿಶಾಮಕ ದಳದವ್ರು ಇರ್ತಾರೆ, ಅವ್ರ ಹತ್ರ ಇರ್ತಾವು. ಅದನ್ನು ತೊಗೊಂಬಂದನ್ನು ಪ್ರಯೋಗ ಮಾಡಿ ಅಥವಾ ಅದನ್ನು ನೀವು ಆರ್ಸಕ್ಕೆ ನೋಡಿದ್ರು ಸಹಿತ ಅದು ಆರೋದಿಲ್ಲ. ಯಾಕಂದ್ರೆ ಅದು ಮಂತ್ರಶಕ್ತಿಯಿಂದ ಹುಟ್ಟಿದಂಥ ಅಗ್ನಿ. ಮತ್ತು ಅದಕ್ಕೆ ಇದು ಅಗ್ನಿ ಏನಪ್ಪ ಶಾಂತ ಆಗ್ಬೇಕಾದ್ರೆ ಮತ್ತೊಂದು ಅಸ್ತ್ರ ಬಿಡ್ಬೇಕಾಗತ್ತೆ, ವಾರಣಾಸ್ತ್ರ ಅಂತೇಳಿ. ಅದನ್ನು ಮಂತ್ರಿಸಿಬಿಟ್ಟಾಗ ಅಲ್ಲಿ ಹೋಗಿ ನೀರು ಬಿತ್ತು, ಮಳೆ ಬಂದಂಗಾಗಿ. ಆವಾಗ ಅದು ನೀ ಶಾಂತ ಆಯ್ತು ಬೆಂಕಿ. ಅದಕ್ಕೆ ಈ ಅಸ್ತ್ರವಿದ್ಯೆಗಳು ಯಾವುವು ಏನಪ್ಪ ಅಂದ್ರೆ ಸುಳ್ಳಲ್ಲ, ಎಲ್ಲ ಇವು ಕರೆನ ಅದಾವು, ಎಲ್ಲ ಇವು ಕರೆನ ಅದಾವ ಅಂಥೇಳಿ ಅವರು ಜನರಿಗೆಲ್ಲ ಹೇಳಿ ಅಮ್ಮಂತ ಮಾಡಿ ತೋರಿಸಿದ್ರು ಅವರು ಇಂಥ ಒಂದು ಅದ್ಭುತ ವಿದ್ಯೆ ಅವರಲ್ಲಿದ್ವು.
ಪ್ರಾಕ್ಟಿಕಲ್ಲಾಗಿ.
ಅವರಲ್ಲಿ ಯೋಗ ಶಕ್ತಿ ಎಷ್ಟಿದ್ವಪ್ಪ ಅಂತಂದ್ರೆ ಅತಿ ಅದ್ಭುತ ಇದ್ವು ಬಿಡವು. ಅವ್ರನ್ನ ಇವ್ರು ಪರಮಹಂಸ ಯೋಗಾನಂದ್ರ ಕಾಶಿಗೆ ಹೋದಾಗ ಒಮ್ಮೆ ನೋಡ್ಯಾರ. ಅವ್ರು ಅಂಥ ಒಂದು ಮಹಾನ್ ಭಾವರು ಏನದಾರಲ್ಲ, ಇಲ್ಲಿ ನಮ್ಮ ಕುಮಾರಸ್ವಾಮಿಗಳು ಏನದಾರಲ್ಲ ಧಾರವಾಡದವರು, ಅವ್ರಿಗೆ ಅವ್ರದ್ದು ಲಿಂಕ್ ಇತ್ತು. ಅಂದ್ರೆ ಅವರು ಏನೋ ಪೂರ್ವಜನ್ಮದೊಳಗೆ ಗುರುಬಂಧು ಅಂತವ್ರು. ಅಲ್ಲಿಂದ ಅವರು ಕೆಲವೊಂದಿಷ್ಟು ವಿಶೇಷ ಶಕ್ತಿಯಿಂದ ಜನರ ಸಮಸ್ಯೆ ಆಗಲಿ ರೋಗ ಆಗಲಿ ಎಲ್ಲ ಆರಾಮ ಮಾಡ್ಯಾರ. ಅವ್ರು ಕಣ್ಣು ಬಿಟ್ಟು ನೋಡ್ಯಾರ, ಮುಂದಿರುವಂಥ ವಸ್ತುಗಳು ಸೀಳೆ ಒಡೆದು ಹಾಕಿದ್ರು, ಪುಡಿ ಪುಡಿ ಹಾಕಿದ್ವು
ದೃಷ್ಟಿ ಮಾತ್ರದಿಂದ.
ಹಾಂ. ಇನ್ನು ಅವರು ದೇವಿ ಉಪಾಸಕರು ಅವರು.
ದೇವಿ ಉಪಾಸಕರು,
ಶಕ್ತಿ ಉಪಾಸಕರು ಆ ಒಂದು ಇದ್ರೊಳಗೆ ಬರ್ತಾರೆ ಅವರೆಲ್ಲ. ಮತ್ತು ವರ್ಷಕ್ಕೆ ಒಂದು ಟೈಮ್ ಅವ್ರು ಏನು ಮಾಡ್ತಿದ್ರು, ಬಲಿ ಕೊಡ್ತಿದ್ರು. ಇವು ಕುರಿ ಆಡು ಇವು ಬರ್ತಾವಲ್ಲ ಪ್ರಾಣಿ, ಇದನ್ನು ಬಲಿ ಕೊಡ್ತಿದ್ರು ಅವ್ರು ವರ್ಷಕ್ಕೆ ಒಂದು ಟೈಮ್. ಶಿಷ್ಯರ ಕಡೆಯಿಂದ ಮಾಡಿಸ್ತಿದ್ರು ಅದನ್ನ ಕ್ರಿಯೆನ. ಯಾವಾರ ಮಾಡ್ತಿದ್ರು ಇಲ್ಲ ಶಿಷ್ಯರ ಕಡೆಯಿಂದ ಮಾಡಿಸ್ತಿದ್ರು. ಆಮೇಲೆ ಅದು ಎಲ್ಲ ಮುಗಿದ ಮೇಲೆ ಅದನ್ನು ಏನೈತಿ, ಅದನ್ನು ಮಾಂಸ ಎಲ್ಲ ತುಂಡು ತುಂಡು ಮಾಡಿ ಕತ್ತರಿಸಿ ಅದನ್ನು ಒಂದು ಪ್ರಸಾದ ಅಂತೇಳಿ ಅಲ್ಲಿ ಇದ್ದಂಥ ಭಕ್ತರಿಗೆ ತಿನ್ನಕ್ಕೆ ಕೊಡ್ತಿದ್ರು.
ಮಾಂಸವನ್ನು.
ಒಬ್ಬ ಬ್ರಾಹ್ಮಣ ಅಲ್ಲಿ ಒಂದಿನ ಹೋಗ್ಯಾನ, ಆವತ್ತು ಏಕಾದಶಿ ಐತಿ, ಇವ್ರೇನೈತಿ ಆ ಪ್ರಸಾದನ ಕೊಟ್ರ ಅವು ತಿನ್ನಂತ. ತಿನ್ಬೇಕಾ ಬಿಡ್ಬೇಕೀಗ?
ಚೆನ್ನಾಗಿಲ್ಲ,
ತಿನ್ನಿಲ್ಲ ಅಂತಂದ್ರೆ ಗುರು ಶಾಪ ಆಗತ್ತ.
ಹಾಂ,
ಬಿಟ್ರೆ
ಬಿಟ್ಟರೆ ಏನು ಪ್ರತಿ ಫಲ ಏನು ಸಿಗ್ಬೇಕು ಅದು ಸಿಗೋದಿಲ್ಲವಲ್ಲ.
ಅದ ಏನಾಗತ್ತೆ ಹೇಳ್ರಿ ಅಲ್ಲಿ. ಈಗ ಅವ್ರು ಕೊಡೋ ಪ್ರಸಾದ ಏನೈತಿ ಅದು ಮಾಂಸ ಮಹಾಕಾಳಿ ಅಥವಾ ದೇವಿಗೆ ಸಂಬಂಧಪಟ್ಟದ್ದು, ಅದು ಪ್ರಸಾದ ಅಂತೇಳಿ ಹಂಚಾಕತ್ಯಾರ ಅವರು.
ಪ್ರಸಾದ ಅಂತ ಕೊಡ್ತಾ ಇದಾರೆ.
ಈಗ ಆ ಪ್ರಸಾದ ಎಲ್ಲರೂ ತೊಗೊಂಡು ತಿಂದರು, ಗುರುವಿನ ಕೈಯಿಂದ ಬಂದ ಗುರು ಪ್ರಸಾದ ಅಂತೇಳಿ. ಈಗ ಬ್ರಾಹ್ಮಣ ಏನೈತಿ, ಅವತ್ತು ಏಕಾದಶಿ ಐತಿ, ಏಕಾದಶಿ ವ್ರತ ಅವ ಮಾಡಾಕತ್ತಾನ. ಏಕಾದಶಿ ಇದ್ದ ದಿನ ಒಂದು ಹನಿ ನೀರನ್ನ ಬಾಯಾಗ ಹಾಕ್ಕೊಳಂಗಿಲ್ಲ, ಅತಿ ಕಟ್ಟುನಿಟ್ಟಾಗಿ ಮಾಡೋರು. ಅನ್ನ ತಿನ್ನೋದು ದೂರ ಹೊತ್ತು. ಇನ್ನು ಅಂಥದ್ದು ಅವತ್ತ ಮಾಂಸ ಬಂದೈತಿ ಅವು ತೊಗೋತೇನಂತ. ಮತ್ತು ಅವ್ನ ವ್ರತ ಹೋಗಿ ಏನಾಕೈತಿ?
ಭಂಗ ಆಗುತ್ತೆ.
ಮತ್ತು ವ್ರತ ಭಂಗ ಮಾಡ್ಕೋಬೇಕು, ಅದನ್ನು ತಿನ್ಬೇಕು ಏನು ಬಿಡ್ಬೇಕು?
ಇದು ಧರ್ಮ ಸಂಕಟ.
ಈಗ ಏನು ಮಾಡ್ಬೇಕು ಮುಂದೆ?
ಇದು ಧರ್ಮ ಸಂಕಟ, ಯಾವ್ದು ಮಾಡೋದು?
ಅವ ಅದನ್ನು ತಿಂದಿದ್ದ ಅಂತಂದ್ರೆ ಅಲ್ಲಿ ಇವನು ಏಕಾದಶಿ ವ್ರತ ಏನು ಭಂಗ ಹಾಕಿದ್ದಿಲ್ಲ.
ಯಾಕೆ ಭಂಗ ಆಕ್ಕಿದ್ದಿಲ್ಲ ಅಂದ್ರೆ ಆ ವ್ರತದಕ್ಕೆ ಸಂಬಂಧಪಟ್ಟಂಥ ನಿಯಮಕ್ಕೆ ಜವಾಬ್ದಾರ ಅವ್ರ ಗುರುಗಳು ಹಾಕಿದ್ರು.
ಹ್ಞೂ
ಮತ್ತು ಗುರುಗಳಿಂದ ಬಂದು ಪ್ರಸಾದ ತಿನ್ನಂದ್ರೆ ಗುರುಕೃಪೆ ಆಕ್ಕಿತ್ತು.
ಹ್ಞೂ
ನಾರಾಯಣ ದೊಡ್ಡವನ, ಗುರು ದೊಡ್ಡವನ?
ಗುರು ದೊಡ್ಡವನು.
ಮತ್ತು ಒಂದು ಮ್ಯಾಗ ನಾರಾಯಣನ ವ್ರತ ಮಾಡಕತ್ತಾನ, ಮತ್ತು ಗುರು ನಡ್ಕೊಂಡು ಬಂದ, ಗುರುನ ಆಶ್ರಮಕ್ಕೆ ಬಂದನ ಮತ್ತು ಅಂದ್ರೆ ಗುರು ಹೇಳಿದಂಗೆ ಕೇಳ್ಬೇಕು ಅಲ್ಲಿ.
ಹ್ಞೂ ಹೌದು.
ದೇವತಾ ಉಪಾಸನೆ ಮಾಡಾಗ ಅದು ಗುಡಿಗೆ ಹೋಗಿ ಮಾಡೋದು ಅಲ್ಲಿ.
ಹ್ಞೂ
ಒಂದು ಏನಪ್ಪ ಅಂದ್ರೆ 1000 ದೇವಸ್ಥಾನಗಳಿಗಿಂತ ಒಂದು ಮಠ ಶ್ರೇಷ್ಠ ಅಂತ.
ಹ್ಞೂ
1000 ದೇವಸ್ಥಾನಗಳನ್ನು ಕೂಡಿಸಿ ಒಂದು ಕಡೆ ಹಾಕಿದ್ರು ಅಷ್ಟ, ಎಲ್ಲ ಇವು ಕೂಡಿಸಿ ಒಂದು ಮಠ, ಒಂದು ಆಶ್ರಮ ಅಥವಾ ಒಂದು ಮಠ ಹಾಕಿದ್ರು ಅಷ್ಟ.
ಹ್ಞೂ
1000 ದೇವಸ್ಥಾನಗಳಿಗಿಂತ ಒಂದು ಮಠ ಶ್ರೇಷ್ಠ ಅಂತ ಹೇಳ್ತಾರೆ.
ಹ್ಞೂ
ಯಾಕಂದ್ರೆ ಅವಕ್ಕೆಲ್ಲ ಕಾರಣ ಅದಾವು.
ಹ್ಞೂ
ಅಲ್ಲೇ ದೇವಸ್ಥಾನದಾಗ ಹೋದ್ರೆ ಇವತ್ತು ಅಂದು ಏನೇನು ಹೇಳಿದ್ರ ಅಂತ ಹೇಳಿ ಬರ್ಬೇಕು ಅಲ್ಲಿ.
ಹ್ಞೂ
ಹೊಳ್ಳಿ ಉತ್ತರ ಕೊಡೋರು ಯಾರೂ ಇರೋದಿಲ್ಲ.
ಹ್ಞೂ
ಅದ ಕಲ್ಲು ದೇವ್ರ ಮುಂದೆ ನಿಂತು ಹೇಳಿದಾಗ ಅದು ಕಲ್ಲು ಏನು ಮಾತಾಡುತ್ತೆ?
ಹ್ಞೂ
ಹೌದಲ್ಲ?
ಹೌದು.
ಇಲ್ಲೇ ಮಠಕ್ಕೆ ಬಂದು ಆಶ್ರಮಕ್ಕೆ ಬಂದು ಮಾತಾಡಿದಂತಂದ್ರೆ ಇವ ಹೆಂಗೆ ಮಾತಾಡ್ತಾನೆ ಹಂಗೆ ಮನುಷ್ಯನ ರೂಪದಾಗ ಒಬ್ಬ ಗುರು ಇರ್ತಾನೆ ಅಲ್ಲಿ, ಅವ ಮಾತಾಡ್ತಾನೆ.
ಹ್ಞೂ
ಇವನಿಗೆ ಏನು ಕೇಳ್ತಾನೆ ಅದಕ್ಕೆ ಉತ್ತರನೂ ಕೊಡ್ತಾನೆ. ಅದಕ್ಕೆ ಇದು ಒಂದೇ ಅಲ್ಲ, ಇನ್ನೂ ಬೇರೆ ಬೇರೆ ಕಾರಣ ಅದಾವು.
ಹ್ಞೂ
ಇದರ ಎಲ್ಲದರಿಂದ ನೋಡಿದಾಗ ಈ ಮಾತು ಬಂತು.
ಹ್ಞೂ ಈಗ ಜೀವ ಸಮಾಧಿ ಅಂದ್ರೇನು ಮತ್ತು ಸಮಾಧಿ ಅಂದ್ರೇನು, ಇದ್ರ ಬಗ್ಗೆ ಸ್ವಲ್ಪ.
ಅದ
ಹ್ಞೂ
ಕೆಲವು ಮಂದಿ ಏನಪ್ಪ ಜೀವಂತನ ಅದನ್ನು ಮೊದಲ ತೆಗ್ಗೊಳಿಸಿ ಎಲ್ಲ ಸಮಾಧಿ ಎಲ್ಲ ರೆಡಿ ಮಾಡಿರ್ತಾರೆ.
ಹ್ಞೂ
ಅದ್ರಾಗ ಜೀವಂತನ ಒಳಗಡೆ ಹೋಗಿ ಎಲ್ಲ ಶಿಷ್ಯರು ಭಕ್ತರು ಎದುರುಗಡೆ ಒಳಗಡೆ ಹೋಗಿ ಜೀವಂತನ ಕುಂತ್ಕೊಂಡು ಮ್ಯಾಗ ಎಲ್ಲ ಕಲ್ಲು ಹಾಕಿಸಿ ಅದನ್ನೆಲ್ಲ ಪ್ಯಾಕ್ ಮಾಡಿಸಿ ಮ್ಯಾಗ ಕಟ್ತಾರಲ್ಲ, ಅದು ಏನಪ್ಪ ಅಂದ್ರೆ ಜೀವ ಸಮಾಧಿ.
ಹ್ಞೂ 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 ಅದು ಜೀವ ಸಮಾಧಿ.
ಹಾಂ, ಅದಕ್ಕೆ ಜೀವ ಸಮಾಧಿ ಅಂತಾರೆ.
ಹ್ಞೂ
ಜೀವಂತ ಇರುತ್ತಲೇ ಹೋಗ್ಯಾನ ಅಲ್ಲಿ ಜೀವ ಸಮಾಧಿ.
ಹ್ಞೂ
ಹಂಗೆ ಯಾರ್ಯಾರು ಹೋಗ್ಯಾರ? ರಾಘವೇಂದ್ರ ಸ್ವಾಮಿಗಳು ಹೋಗ್ಯಾರ, ಯಡಿಯೂರು ಸಿದ್ಧಲಿಂಗೇಶ್ವರ ಹೋಗ್ಯಾರ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳು, ಅವರೆಲ್ಲ ಜೀವ ಸಮಾಧಿ ಅಂತಾರೆ ಅದಕ್ಕೆ.
ಹ್ಞೂ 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 ಹ್ಞೂ
ಅವ್ರ ಮುಂದೆ ಬರುವಂಥ ಕಾಲದೊಳಗೆ ಮುಂದೆ ಪ್ರಸಂಗ ಬಂದಾಗ ಆ ಸಮಾಧಿ ಒಡೆದು ಎದ್ದು ಹೊರಕ್ಕೆ ಬರ್ತಾರೆ ಅವ್ರು.
ವಾಪಸ್ಸು
ಬಂದು ಇಲ್ಲಿ ಏನೇನು ಮಾಡಬೇಕು ಮತ್ತು ಏನೇನು ಬದಲಾವಣೆ ಮಾಡ್ಬೇಕು ಅದನ್ನು ಮಾಡುವಷ್ಟು ಗೊತ್ತಿರುತ್ತೆ, ಅದನ್ನು ಮಾಡೋ ಶಕ್ತಿ ಇರುತ್ತೆ, ಮಾಡ್ತಾರೆ ಪ್ರಸಂಗ ಬಂದಾಗ.
ಹ್ಞೂ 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 ಹ್ಞೂ
ಆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಾಗ ಹೇಳ್ಯಾರಲ್ಲ, ಮುಂದೆ ನಾನು ಹೊಳ್ಳಿ ಹೊರಗಡೆ ಬಂದು ನಾನು ಇವನ್ನೆಲ್ಲ ಸತ್ಕಾರ್ಯ ಮಾಡ್ತೀನಿ ಅಂತೇಳಿ.
ಹ್ಞೂ ಹ್ಞೂ
ಸತ್ಕಾರ್ಯ ಮಾಡ್ತೀನಿ ಎಲ್ಲೇ ಹೋಗಿ ಹುಟ್ಟಿ ಬರಂಗಿಲ್ಲ ಅವರು, ಅದೇ ಶರೀರ ತೊಗೊಂಡ ಬರ್ತಾರೆ ಹೊಳ್ಳಿ.
ಹ್ಞೂ ಅದು ಶರೀರ ತಗೊಂಡು ವಾಪಸ್ ಬರ್ತಾರೆ.
ಯಾಕಂದ್ರೆ ಅವ್ರ ಸಮಾಧಿ ತೊಗೊಂಡ್ಮ್ಯಾಗ ಅವ್ರ ಮಗ ಅದನ್ನು ಒಡೆದು ನೋಡಿದಾಗ ನಾ ಜೀವಂತ ಇರ್ತೀನಿ ಅಂತ ಹೇಳಿದ್ರಲ್ಲ ಮುಂಚೆ.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ಮಗ ಒಡೆದು ನೋಡಿದಾಗ ಸಮಾಧಿ ತೊಗೊಂಡು ಸ್ವಲ್ಪ ಕಾಲ ಹೋಗಿಂದ ಅವ್ರು ಒಡೆದು ನೋಡಿದಾಗ ಅವರು ಜೀವಂತಿದ್ರು ಅಲ್ಲಿ ಅವರ ಕಣ್ಣು ಬಿಟ್ಟಾಗ ಮುಂದಿರುವಂಥದ್ದೆಲ್ಲ ಸುಟ್ಟೋದು.
ಒಳಗಡೆ. ಹ್ಞೂ
ಮತ್ತೆ ಸಮಾಧಿ ತೊಗೊಂಡ್ರು ಅವರು ಮತ್ತೊಮ್ಮೆ.
ಹ್ಞೂ ಹ್ಞೂ
ಅವೆಲ್ಲ ನಡೆದಾವು.
ಅಲ್ಲಿ ಏನೋ ಹೇಳಕತ್ತಿದ್ದೆ.
ಅದೇ ಜೀವ ಸಮಾಧಿ ಮತ್ತು ಸಮಾಧಿ ಈ ವ್ಯತ್ಯಾಸ.
ಹಾಂ ಹಾಂ, ಸಮಾಧಿ ರೋಗ ಹತ್ತಿ ಒದ್ದಾಡಿ ಸತ್ತ ಮ್ಯಾಗ ಹೋಗಿತಾರಲ್ಲ ಅದು ಹಾಂ, ರೋಗ ಹತ್ತಿ ಒದ್ದಾಡಿ ಸಾಯ್ತಾರಲ್ಲ ಅದು ಸಮಾಧಿ.
ಅದು ಸಮಾಧಿ.
ಅದು ಮಂದಿದ ಆದಂಗೆ ಆಗುತ್ತದು.
ಹ್ಞೂ
ಅಲ್ಲಿ ವಿಶೇಷ ಏನೂ ಇಲ್ಲ ಅಲ್ಲಿ.
ಹ್ಞೂ
ಇನ್ನೂ ಒಂದು ಬರ್ತೈತಿ, ಅದು ಜೀವ ಸಮಾಧಿ ಲೆಕ್ಕಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಭಕ್ತರಿಗೆಲ್ಲ ಮುಂಚೆ ಹೇಳೋದು, ಫೋನ್ ಮಾಡಿ ಟಪಾಲ್ ಬರೆದು ಹೇಳಿ ಅವ್ರನ್ನೆಲ್ಲ ಮುಂಚಿತವಾಗಿ ಏನಪ್ಪ ಅಂದ್ರೆ ಅವ್ರನ್ನೆಲ್ಲನೂ ಕರೆಸಿ ಒಂದಿನ ಎರಡು ದಿನ ಮುಂಚೆ ಕರೆಸಿ ಅವರೆಲ್ಲರ ಎದುರಿಗೆ ಕುಂತಾಗ ಪದ್ಮಾಸನ ಹಾಕ್ಕೊಂಡು ಕುಂತಾಗ ಶರೀರ ಬಿಟ್ಟು ಹೋಗ್ಬಿಡೋದು.
ಹ್ಞೂ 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 ಎಲ್ಲರ ಸಮ್ಮುಖದಲ್ಲಿ ಹ್ಞೂ
ಎಲ್ಲರ ಎದುರಿಗೆ ಶರೀರ ಬಿಟ್ಟು ಹೋಗ್ಬಿಡೋದು. ಆಮ್ಯಾಗ ಅವ್ರು ಏನು ಮಾಡ್ತಾರೆ ಅಂದ್ರೆ ಅದನ್ನ ತೆಗೆದು ಏನೈತೆ ಅದನ್ನ ಮುಚ್ಚಿ ಮಣ್ಣು ಹಾಕಿ ಇದನ್ನು ಮಾಡಿ ಎಲ್ಲ ಪ್ಯಾಕ್ ಮಾಡಿ ಮ್ಯಾಗ ಒಂದು ಏನೋ ಕಟ್ತಾರೆ.
ಹ್ಞೂ ಹ್ಞೂ
ಅದು ಜೀವ ಸಮಾಧಿ ಲೆಕ್ಕಕ್ಕೆ ಬರುತ್ತೆ.
ಅದೇ ಸಿದ್ಧಪರ
ಆದ್ರೆ ಅವರೆಲ್ಲ ಏನೈತಿ ನಾಳೆ ಒಂದು ಪ್ರಸಂಗ ಬಂದಾಗ ಎದ್ದೇಳೋದಿಲ್ಲ ಅವರು, ಎದ್ದೇಳೋದಿಲ್ಲ.
ಎದ್ದೇಳೋದಿಲ್ಲ. ಹ್ಞೂ
ಇವ್ರೇನು ಜೀವಂತನ ಕುಂತಾರೋಡು ಇವ್ರು ಹೇಳ್ತಾರೆ.
ಹ್ಞೂ ಇವ್ರು ಹೇಳ್ತಾರೆ.
ಈಗ ನಮ್ಮ ಮೊದಲು ನಾ ಏನು ದೀಕ್ಷೆ ತೊಗೊಂಡನಲ್ಲ, ಅವ್ರು ಏನದಾರ ಅಲ್ಲಿ ಸೊಗಲ್ದೊಳಗನ ಎಷ್ಟು ಮಂದಿ ಆಗಿ ಹೋಗ್ಯಾರ ಎಲ್ಲರೂ ಹೇಳಿ ಕೇಳಿ ಸತ್ತಾರ ಅವರು.
ಹಾಂ, ಸಿದ್ಧ ಪರಂಪರೆಯಲ್ಲಿ ಹೌದು ಹೌದು. ಹ್ಞೂ
ಮಂದಿಗೆಲ್ಲ ಮುಂಚೆನ ಫೋನ್ ಮಾಡಿ ಟಪಲ್ ಬರೆದು ಅವ್ರನ್ನ ಕರೆಸಿ ನಾವು ಹೊಕ್ಕಿವಿ ಅಂತಂದು ಹೇಳಿ ಊಟಕ್ಕೆ ಕುಂತ ಟೈಮ್ನಾಗ ಎಲ್ಲ ಊಟಕ್ಕೆ ನೀಡಿ ನಾನು ಈಗ ಹೊಕ್ಕಿನ ಅಂತಂದು ಹೇಳಿ ಹೊರಗೆ ಹೋಗಿ ಕಟ್ಟಿ ಮ್ಯಾಗ ಕುಂತಾರಲ್ಲ ಸಮಾಧಿ ತೊಗೊಂಡಿದ್ರು.
ಹ್ಞೂ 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 ಹ್ಞೂ
ಈ ಅವೆಲ್ಲ ಅದಾವು ಹೇಳಿದ್ರೆ ಆಗಲಾಗತ್ತದ.
ಹ್ಞೂ
ಇದು ಒಂದು ಲೆಕ್ಕಕ್ಕೆ ಜೀವ ಸಮಾಧಿ ಲೆಕ್ಕಕ್ಕೆ ಬಂದ್ರೂ ಆ ಜೀವ ಸಮಾಧಿ ಅವ್ರದಷ್ಟು ಸ್ಟ್ರಾಂಗ್ ಇರಂಗಿಲ್ಲ. ಅವರು ಪ್ರಸಂಗ ಬಂದಾಗ ಹೇಳ್ತಾರೆ, ಇವ್ರು ಎದ್ದೇಳಂಗಿಲ್ಲ.
ಹ್ಞೂ ಹ್ಞೂ
ಇನ್ನು ಈಚೆ ಕಡೆ ಏನೈತೆ, ಇವು ದವಾಖಾನೆ ಬಿದ್ದು ಒದ್ದಾಡಿ ಸತ್ತಿರ್ತಾವಲ್ಲ, ಇವು ಅಂತೂ ಎಂದೂ ಎದ್ದೇಳೋದಿಲ್ಲ.
ಹ್ಞೂ
ಇವು ಏನು ಎದ್ದೇಳ್ತಾವ?
ಹ್ಞೂ ಎದ್ದೇಳೋದಿಲ್ಲ ಬಿಡಿ.
ಅದು ಮಾಮೂಲಿ ಮನುಷ್ಯರಿಗೆ ಬಂದು ಮರಣ ಆದಂಗೆ ಆತದ.
ಹ್ಞೂ ಹೌದು ಹೌದೌದು.
ಹೌದಾ ಅಲ್ಲ?